ನಾವು Papad ಆಗಲಿ fryums ಆಗಲಿ ಯಾವತ್ತೂ ಎಣ್ಣೆ ಇಲ್ಲದೆ ಫ್ರೈ ಮಾಡಿದ್ದಿಲ್ಲ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಮೈಕ್ರೋವೇವಲ್ಲಿ ಎಣ್ಣೆ ಇಲ್ಲದೆ ಒಂದೇ ನಿಮಿಷದಲ್ಲಿ ನೀವು ಹೇಗೆ ಫ್ರೈ ಮಾಡ್ಬೋದು ಅಂತ ತೋರಿಸ್ತೀನಿ. ಡೀಟೇಲ್ ಆಗಿ ನಾನು ಹೇಳ್ತೀನಿ ಹೇಗೆ ಮಾಡಬೇಕಂತ. ಈಗ ನಾನು ಮೈಕ್ರೋವೇವಲ್ಲಿ 4 ಪಾಪಡನ್ನು ಪ್ಲೇಟ್ ಇಲ್ಲದೆ ಡೈರೆಕ್ಟಾಗಿ ಈ ಥರ ಇಟ್ಟು 1 ನಿಮಿಷ ಇದನ್ನು ನೀವು ಮೈಕ್ರೋವೇವ್ ಮಾಡ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ನೀವು ಪಾಪಡನ್ನು ಮೈಕ್ರೋವೇವಲ್ಲಿ ಮಾಡ್ಕೋಬಹುದು. ಒಂದೇ ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ಥರ ಫ್ರೈಮ್ಸ್ನ ಕೂಡ ನಾನು ಒಂದು 6ರಿಂದ 7 ಫ್ರೈಮ್ಸ್ನ ಇಟ್ಟು ಈ ಥರ 1 ನಿಮಿಷ ಇಟ್ಟರೆ ಮೈಕ್ರೋವೇವಲ್ಲಿ ಎಷ್ಟು ಬೇಗ ನೀವು ಮಾಡ್ಕೋಬಹುದು. ಆಮೇಲೆ ಏನಂದರೆ ಈಗ ಒಂದೇ Papad ಮಾಡಬೇಕಂದ್ರೆ ನೀವು 30 ಸೆಕೆಂಡ್ಸ್ ಮೈಕ್ರೋವೇವ್ ಮಾಡಿದ್ರೆ ಸಾಕು. ಇಲ್ಲ 2 ಪಾಪಡ್ಗೂ 30 ಸೆಕೆಂಡ್ಸ್ ಸಾಕು. 4 Papad ಇಲ್ಲ ಜಾಸ್ತಿ ಫ್ರೈಮ್ಸ್ನ ಫ್ರೈ ಮಾಡಬೇಕಂದ್ರೆ ನೀವು 1 ನಿಮಿಷದಷ್ಟು ಮೈಕ್ರೋವೇವ್ನ ಮಾಡ್ಕೋಬೇಕು. ಈ ಟಿಪ್ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you.